ಶತ್ರು ಅಟಲ್ ಜಿ ಅವರಿಗೆ, ಹೆಮ್ಮೆಯ ಮಾಜಿ ಪ್ರಧಾನಿ ಅಟಲ್ ಜಿ ಅವರಿಗೆ, ಜಗತ್ತು ಕಂಡ ಸರ್ವಶ್ರೇಷ್ಠ ಸಂಸದೀಯ ಪಟು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ್ ಮಾತಾ ಕಿ. ಶತ್ರು ಅಟಲ್ ಜಿ ಅವರಿಗೆ, ಹೆಮ್ಮೆಯ ಮಾಜಿ ಪ್ರಧಾನಿ ಅಟಲ್ ಜಿ ಅವರಿಗೆ, ಜಗತ್ತು ಕಂಡ ಸರ್ವಶ್ರೇಷ್ಠ ಸಂಸದೀಯ ಪಟು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ್ ಮಾತಾ ಕಿ.
ಇವತ್ತು ಬಹಳ ನಮಗೆಲ್ಲ ಸಂತೋಷದ ದಿನ ಅಂತ ನಾವು ಭಾವಿಸಿದ್ದೀವಿ. ದೇಶಾದ್ಯಂತ ಇವತ್ತು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಅವರ 101ನೇ ಜನ್ಮದಿನ ಆಚರಣೆ ಅಂಗವಾಗಿ ಇವತ್ತು ಜಗಳೂರು ಮಂಡಲದ ವತಿಯಿಂದ ಎಲ್ಲ ನಮ್ಮ ಹಿರಿಯರ ಮತ್ತು ಎಲ್ಲ ಮುಖಂಡರ ಇವತ್ತು ಜೊತೆಯಲ್ಲಿ ಇವತ್ತು ಸಂಜೆ ಅವರಿಗೆ ದೀಪಮಾಲೆ ಮುಖಾಂತರ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜಗಳೂರು ತಾಲೂಕಿನ ಎಲ್ಲ ಮಂಡಲದ ಪದಾಧಿಕಾರಿಗಳಿದ್ದೀವಿ ಮತ್ತು ಎಲ್ಲ ಮುಖಂಡರಿದ್ದೀವಿ, ಎಲ್ಲ ಮಾಧ್ಯಮ ಸ್ನೇಹಿತರು. ಈಗ ನಾಗರಾಜ್ ಅವರು ಹೇಳ್ದಂಗೆ ವಿಶ್ವಕ್ಕೆ ಮಾದರಿ ಆಗಿರ್ತಕ್ಕಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥವ್ರು. ನಮ್ಮ ದೇಶ, ಭಾರತ ದೇಶ ಪ್ರಕಾಶಿಸ್ತದೆ. ನಮ್ಮ ವಿಶ್ವದಲ್ಲಿ ನಮ್ಮ ದೇಶ ಒಂದು ಶೈನಿಂಗ್ ಅಂತ ಹೇಳಿದ್ರು, ಇಂಡಿಯಾ ಇದು ಶೈನಿಂಗ್ ಅಂತ ಇವ್ರದೇ ಒಂದು ಸ್ಲೋಗನ್, ಭಾರತ ಪ್ರಕಾಶಿಸ್ತದೆ ಅಂದರೆ ಭಾರತ ಅಷ್ಟೊಂದು ಶಕ್ತಿಯುತವಾದ ರಾಷ್ಟ್ರ. ನಮ್ಮ ಭಾರತಕ್ಕೆ ಒಂದು ಮುಂದಿನ ದಿನದಲ್ಲಿ ಭವಿಷ್ಯ ಇದೆ. ಭಾರತಕ್ಕೆ ಒಂದು ಗುರುವಾಗುವಂಥ ಎಲ್ಲ ಲಕ್ಷಣಗಳು ಇದಾವೆ ಅಂತ ಅವತ್ತೇ ಹೇಳಿದ್ರು. ಅದು ಇವತ್ತು ಸಾಬೀತಾಗಿದೆ. ಇವತ್ತು ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರಿಂದ ಇವತ್ತು ಭಾರತ ಒಂದು ವಿಶ್ವ ಗುರು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವರ ಒಂದು ಕಾರ್ಯ ಒಂದು ಏನಿತ್ತು ಅದೆಲ್ಲ ಇವತ್ತು ಸಾಬೀತಾಗಿದೆ. ಆ ಕಾರಣಕ್ಕೆ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರು ಶ್ರೇಷ್ಠ ಸಂಸದ ಪಟುಗಳವರು. ಸಾಕಷ್ಟು ನಾಗರಾಜ್ ಹೇಳಿದಂಗೆ ಎಲ್ಲ ಹೇಳಿದ್ರು ಎಲ್ಲ ವಿಷಯಗಳನ್ನು. ಅವರು ಕವಿಗಳಾಗಿ, ದಾರ್ಶನಿಕರಾಗಿ, ಮತ್ತು ಅವರು ಅತ್ಯಂತ ಸಮರ್ಥ ಆಡಳಿತಗಾರರಾಗಿ, ನಮ್ಮಲ್ಲಿ ಎಲ್ಲ ಅಜಾತ ಶತ್ರು, ಎಲ್ಲ ವಿರೋಧ ಪಕ್ಷದವ್ರ ಜೊತೆಗೆ ಬೇರೆ ಎಲ್ಲರ ಜೊತೆಗೆ ಆಡಳಿತ ಮಾಡುವ ಸಂದರ್ಭದಲ್ಲಿ ಭಾಳ ಸಂಯಮದಿಂದ, ಸಾಮರಸ್ಯದಿಂದ ಆಡಳಿತವನ್ನು ಮಾಡಿದಂಥವ್ರು. ಭಾರತ ಕಟ್ಟಲಿಕ್ಕೆ ಇವತ್ತು ಏನು ಸದೃಢ ಇದೆ, ಅವರ ಕೊಡುಗೆ ಭಾಳಷ್ಟಿದೆ. ಆಡ್ವಾಣಿ ಅವರು ಮತ್ತು ನಮ್ಮ ವಾಜಪೇಯಿ ಅವರ ಕೊಡುಗೆ ಸಾಕಷ್ಟಿದೆ. ಆ ಕಾರಣಕ್ಕೆ ಇವತ್ತು ನಮಗೆ ಸ್ಫೂರ್ತಿದಾಯಕ ಅವರು. ಇವತ್ತು ನಮಗೆ ಅಟಲ್ ವಾಜಪೇಯಿ ಅವರು ಇಲ್ಲ, ಅವರು ಹಾಕ್ಕೊಟ್ಟಂಥ ದಾರಿಯಲ್ಲಿ ನಾವು ನಡೆಯುವಂಥ ಒಂದು ಸಂದರ್ಭದಲ್ಲಿದ್ದೀವಿ. ಆ ಕಾರಣಕ್ಕೆ ಅವರ ಜನ್ಮ ಇವತ್ತು 101 ಜನ್ಮದಿನವನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಾವು ನಮ್ಮ ಜಗಳೂರು ಮಂಡಲದಿಂದ ಆಚರಣೆ ಮಾಡಿದ್ದೀವಿ. ನಾಳೆಯೂ ಸಹ ಅವರ ಅಧಿಕೃತ ನಾಳವಾಗಿ ನಾಳೆ ಮತ್ತೆ ಅವ್ರದ್ದು ಹುಟ್ಟುಹಬ್ಬ. ಅದಕ್ಕೆ ನಮ್ಮ ಒಂದು ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಗಿಡ ನೆಡುವ ಮುಖಾಂತರ ನಾವು ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೇವೆ. ಅದಕ್ಕೂ ಸಹ ತಾವೆಲ್ಲ ಸಹ ನಮ್ಮ ಮುಖಂಡರುಗಳೆಲ್ಲ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಇವತ್ತು ವಾಜಪೇಯಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು, ಅವರಿಗೆ ಇಲ್ಲ ಆದರೂ ನಾವು ಕೋರೋಣ, ಅವ್ರು ಹಾಕ್ಕೊಟ್ಟಂಥ ಹಾದಿಯಲ್ಲಿ ನಾವೆಲ್ಲ ನಡೆಯೋಣ, ದೇಶವನ್ನು ಕಟ್ಟೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸಿ, ನಾಳೆದವರೆಲ್ಲ ಭಾಷೆ ಎಲ್ಲರೂ.